Hi friends, Oneindia Kannadaಗೆ ಸ್ವಾಗತ. ಸ್ನೇಹಿತರೆ, ಪ್ರಪಂಚದಲ್ಲಿ ಯುದ್ಧ ಭಯ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಒಂದ್ ಕಡೆ ರಷ್ಯಾ ಯುಕ್ರೇನ್ ಯುದ್ಧ ಹತ್ತತ್ರ ಒಂದು ಸಾವಿರ ದಿನಗಳನ್ನ ಪೂರೈಸ್ತಾ ಇದೆ. ಈಗ ಇದ್ರ ಮಧ್ಯದಲ್ಲೇ Israel Iran ನಡುವೆ ಕಿಡಿ ಹತ್ಕೊಂಡಿದೆ. ಇದು ಮತ್ತೊಂದು ತಲೆನೋವಾಗಿ ಪರಿಣಮಿಸ್ತಾ ಇದೆ. ಇನ್ನು ಕೆಲವೇ ಕೆಲವು ದಿನಗಳಲ್ಲಿ Israel ಮೇಲೆ ಯುದ್ಧ ಮಾಡಲಿಕ್ಕೆ ಅಥವಾ Israel ಮೇಲೆ ತನ್ನ ಪ್ರತೀಕಾರವನ್ನು ತೀರಿಸಿಕೊಳ್ಳಿಕ್ಕೆ ಎಲ್ಲಾ ತಯಾರಿ ಮಾಡ್ಕೊಂಡಿದೆ Iran. ಎಲ್ಲಾ ತಯಾರಿಯನ್ನ ಮಾಡಿಕೊಂಡು ರೆಡಿಯಾಗಿದೆ ಅನ್ನುವಂತಹ ಶಾಕಿಂಗ್ ಮಾಹಿತಿಯೊಂದು ಹೊರಬಿದ್ದಿದೆ. ಇದನ್ನ ಹೊರಹಾಕಿದವರು ಬೇರೆ ಯಾರೂ ಅಲ್ಲ, ಇಸ್ರೇಲ್ನ ಗುಪ್ತಚರ ಸಂಸ್ಥೆ. ಇನ್ನು ಮೊನ್ನೆ ಆಗಸ್ಟ್ ಹದಿನೈದು ಅಂದ್ರೆ ಭಾರತದ ಸ್ವತಂತ್ರ ದಿನಾಚರಣೆ ಇತ್ತಲ್ವಾ, ಈ ಸಂದರ್ಭದಲ್ಲಿ ಯಾರನ್ನೆಲ್ಲ ಒತ್ತೆಯಾಳುಗಳಾಗಿ ಇಟ್ಕೊಂಡಿದ್ದಾರೆ ಅಲ್ವಾ, ಅವರನ್ನ ಬಿಡುಗಡೆ ಮಾಡೋಕೆ Israel ಮತ್ತು Iran ನಡುವೆ ಮಾತುಕತೆ ನಡೆಯುತ್ತೆ. ಅದರ ಒಳಗೆ Iran ದಾಳಿ ಮಾಡುತ್ತೆ ಅನ್ನುವಂತಹ ಒಂದು ಶಾಕಿಂಗ್ ಮಾಹಿತಿಯನ್ನ Israel ಹೊರಹಾಕಿತ್ತು. ಇದೀಗ Israel ವಿರುದ್ಧ ಪ್ರತೀಕಾರವನ್ನು ತೀರಿಸಿಕೊಳ್ಳಿಕ್ಕೆ Iran ರೆಡಿಯಾಗಿದ್ದು, ಇಸ್ರೇಲ್ನ ಬೆಂಬಲಕ್ಕೆ ಅಮೆರಿಕ ನಿಂತಿದೆ. ಅಂದ್ರೆ Iran ದಾಳಿ ಮಾಡಿದ್ರು Israel ಪರವಾಗಿ Iran ವಿರುದ್ಧ ದಾಳಿ ಮಾಡಲಿಕ್ಕೆ ಅಮೆರಿಕ ರೆಡಿಯಾಗಿ ನಿಂತ್ಕೊಂಡಿದೆ. ಇನ್ನು ಹಮಾಸ್ ಉಗ್ರ ಸಂಘಟನೆಯ ಪ್ರಮುಖ ನಾಯಕ ಇಸ್ಮಾಯಿಲ್ ಹನಿಯೆ ಹತ್ಯೆಗೆ ಹೇಗೆ ಪ್ರತಿಕ್ರಿಯಿಸಬೇಕು ಅಂತಲೂ ಗೊತ್ತಾಗದ ರೀತಿಯಲ್ಲಿದೆ ಜಗತ್ತು. ಯಾಕಂದ್ರೆ ಯುದ್ಧ ಮಾಡುವ ರೀತಿಯನ್ನೇ Israel ಬದಲಾಯಿಸ್ಬಿಟ್ಟಿದೆ. ಅಕ್ಟೋಬರ್ ಏಳರಂದು ತನ್ನ ಮೇಲೆ ದಾಳಿ ಮಾಡಿ ನಾಗರಿಕರನ್ನ ಕೊಂದು ಒತ್ತೆಯಾಳುಗಳನ್ನ ಎತ್ಕೊಂಡು ಹೋದಂತಹ ಹಮಾಸ್ ಉಗ್ರ ದಾಳಿಗೆ ಪ್ರತೀಕಾರವಾಗಿ ಮೊದಲಿಗೆ ಗಾಜಾ ಪಟ್ಟಿಯನ್ನ ಹೆಚ್ಚು ಕಡಿಮೆ ನೆಲಸಮಗೊಳಿಸಿರುವಂತಹ Israel ನಂತರದಲ್ಲಿ ಟಾರ್ಗೆಟ್ ಕಿಲ್ಲಿಂಗ್ಗೆ ಕೈ ಹಾಕಿದಂತಿದೆ. ಇನ್ನು ಈ ವಿಷಯದಲ್ಲಿ Israel ಪಿ ಎಚ್ ಡಿಯನ್ನೇ ಮಾಡಿದೆ. ಮ್ಯೂನಿಕ್ ಒಲಿಂಪಿಕ್ಸ್ನಲ್ಲಿ ತನ್ನ ಕ್ರೀಡಾಳುಗಳನ್ನ ಕೊಂದವರನ್ನ ವರ್ಷಗಳ ಕಾಲ ಬೇರೆ ಬೇರೆ ದೇಶಗಳಲ್ಲಿ ಬೇಟೆಯಾಡಿ ಕೊಂದು ಹಾಕಿತ್ತು Israel. ಈಗ Israel ತಂತ್ರಜ್ಞಾನ ಸಹಾಯದಿಂದ ಟಾರ್ಗೆಟೆಡ್ ಕಿಲ್ಲಿಂಗ್ ಮಾಡುವಷ್ಟು ಮುಂದುವರೆದಿದೆ. ಅಂದಹಾಗೆ ಹನಿಯೆ ಹತ್ಯೆಯನ್ನ Israel ಮಾಡಿದ್ದೀವಿ ಅಂತ ಒಪ್ಕೊಂಡಿಲ್ಲ. ಆದ್ರೆ ಈ ಕೆಲಸ ಇಸ್ರೇಲ್ನದ್ದೇ ಅಂತ ಆ ದೇಶದ ತಲೆಗೆ ಕಟ್ತಾ ಇದ್ದಾರೆ. ತನ್ನ ನೆಲದಲ್ಲಾಗಿರುವಂತಹ ಈ ಹತ್ಯೆಗೆ ಪ್ರತೀಕಾರ ತೀರಿಸಿಕೊಳ್ಳೋದಾಗಿ Iran ಹೇಳಿದೆ. ಇಸ್ರೇಲ್ಗೆ ಸುಮ್ಮನೆ ಕೂರಕ್ಕಾಗಲ್ವಾ, ಹೀಗೆಲ್ಲ ಮಾಡಿ ಸಮಸ್ಯೆ ಇನ್ನೂ ಜಾಸ್ತಿ ಮಾಡ್ತಾ ಇದೆ ಅಂತ ಬೊಬ್ಬೆಯನ್ನ ಹೊಡೆದ್ರೆ Israel ಮಾತ್ರ ತನ್ನನ್ನು ತಾನು ರಕ್ಷಿಸಿಕೊಳ್ಳೋದು ತನ್ನ ಹಕ್ಕು ಎಂಬ ಗಟ್ಟಿ ನಿಲುವನ್ನೇ ಮೊದಲಿನಿಂದಲೂ ಇಟ್ಕೊಂಡು ಬಂದಿದೆ. ಇನ್ನು ಒಂದು ಕೋಟಿ ಜನಸಂಖ್ಯೆಯನ್ನು ಹೊಂದಿರದಂತಹ Israel ಎಂಟು ಕೋಟಿಗೂ ಮೀರಿದ ಜನಸಂಖ್ಯೆ ಹೊಂದಿರುವ Iran ಸೇರಿದಂತೆ ಹಲವು ಕೋಟಿ ಜನಸಂಖ್ಯೆಗಳನ್ನು ಪ್ರತಿನಿಧಿಸುವ ಅರಬ್ ಸೇನಾ ಬಲವನ್ನ ಅದೇ ಮಾರ್ಗದಲ್ಲಿ ಎದುರಿಸ್ತಾ ಹೋಗಿದ್ರೆ ಬಹುಶಃ ಯಾವತ್ತೋ Israel ತನ್ನ ಅಸ್ತಿತ್ವವನ್ನ ಕಳ್ಕೊಂಡ್ಬಿಡ್ತಾ ಇತ್ತು. ಅಮೆರಿಕದಂತಹ ದೊಡ್ಡ ಮಿಲಿಟರಿ ಬಲಕ್ಕೆ ವಿಯೆಟ್ನಾಂನಂತಹ ಚಿಕ್ಕ ದೇಶವನ್ನ ಸೋಲಿಸ್ಲಿಕ್ಕಾಗ್ಲಿಲ್ಲ. ಇರಾಕ್, ಅಫ್ಘಾನಿಸ್ತಾನಗಳಲ್ಲಿ ಹಲವು ವರ್ಷ ಇದ್ದು ಕೊನೆಗೇನಾಯ್ತು? ಕೈ ಸುಟ್ಕೊಂಡು ಅಮೆರಿಕ ಹಿಂದೆ ಬಂತು. ಉಗ್ರಗಾಮಿಗಳು ಸೇರಿದಂತೆ ಜಗತ್ತಿನಾದ್ಯಂತ ಹಲವು ಶಕ್ತಿಗಳು ಇಂಥದ್ದೊಂದು ಅಸಾಂಪ್ರದಾಯಿಕ ಹಾಗೂ ಅಸಮಬಲ ಯುದ್ಧ ಕೌಶಲವನ್ನ ತಮ್ಮದಾಗಿಸ್ಕೊಂಡಿವೆ. ಇನ್ಮುಂದೆ ತೆರೆದುಕೊಳ್ಳಲಿರುವಂತಹ ಕೃತಕ ಬುದ್ಧಿಮತ್ತೆ ಯುಗದಲ್ಲಂತೂ ಸಮಬಲವೆಂಬ ಮಾತಿಗೆ ಅರ್ಥವೇ ಇರೋದಿಲ್ಲ ಅಥವಾ ಹೊಸ ರೀತಿಯಲ್ಲಿ ಅರ್ಥೈಸಬೇಕಾಗತ್ತೆ. ಆಧುನಿಕ ಯುಗದಲ್ಲಿ ಇಂಥದ್ದೊಂದು ಮಾದರಿಯನ್ನು ರೂಪಿಸಿಕೊಳ್ಬೇಕು ಎಂಬ ದೇಶಗಳಿಗೆ ಬಹುಶಃ ಇಸ್ರೇಲಿನ ಇತ್ತೀಚೆಗೆ ಏನ್ ಮಾಡ್ತಾ ಇದೆಯಲ್ವಾ, ಅಂದ್ರೆ Israel ಯಾವ ರೀತಿಯಲ್ಲಿ ತನ್ನ ಶತ್ರುಗಳನ್ನ ಮಟ್ಟ ಹಾಕ್ತಾ ಇದೆಯಲ್ವಾ, ಅದು ದೊಡ್ಡ ಎಕ್ಸಾಂಪಲ್ ಹಾಗೆ ಪಾಠ ಅಂತ ಹೇಳ್ಬಹುದು. ಇನ್ನು ಹೋದ ವರ್ಷ ಅಕ್ಟೋಬರ್ನಿಂದ ಶುರುವಾಗಿರುವ ಈ ಸಂಘರ್ಷದಲ್ಲಿ Israel ವಿರುದ್ಧ ಬಹಿರಂಗವಾಗಿಯೇ ಯುದ್ಧ ಮುನ್ನಡೆಸ್ತಾ ಇರೋದು Iran ದೇಶ. ಹಾಗಂತ ಅದು ತನ್ನ ಯೋಧರನ್ನ ಕದನ ಕಣದಲ್ಲಿ ನಿಲ್ಲಿಸಲಿಲ್ಲ, ಬದಲಿಗೆ ಮೂರು ದಾಳಗಳನ್ನ ಬಳಸ್ಕೊಂಡಿದೆ. ಅದರ ಬಗ್ಗೆ Iran ಮುಚ್ಚುಮರೆ ಮಾಡ್ತಾ ಇಲ್ಲ. Iran ಪರವಾಗಿ Israel ವಿರುದ್ಧ ದಾಳಿಯಲ್ಲಿ ಪಾಲ್ಗೊಳ್ತಾ ಇರುವ ಮೂರು ಶಕ್ತಿಗಳು ಅಂತ ಅಂದ್ರೆ ಹಮಾಸ್, Lebanon ನಿಂದ ಸಕ್ರಿಯವಾಗಿ Hezbollah, ಇತ ರೆಡ್ ಸಿ ಕೆಂಪು ಸಮುದ್ರದಲ್ಲಿ Israel ಮತ್ತದರ ಮಿತ್ರರಿಗೆ ಸೇರಿದ ನೌಕೆಗಳ ಮೇಲೆ ದಾಳಿ ನಡೆಸ್ತಾ ಇರುವ ಯಮನ್ ದೇಶದ ಹೌತಿಗಳ ಪಡೆ. ಈಗೆರಡು ವಾರಗಳಲ್ಲಿ Israel ಈ ಮೂರು ಆಯಾಮಗಳಿಗೆ ಹೇಗೆ ಹೊಡೆತವನ್ನು ಕೊಟ್ಟಿದೆ ಅನ್ನೋದನ್ನ ಸೂಕ್ಷ್ಮವಾಗಿ ಗಮನಿಸೋಣ. ಎರಡು ಸಾವಿರದ ಹದಿನೇಳರಿಂದ ಹಮಾಸ್ ಉಗ್ರ ಸಂಘಟನೆಯ ರಾಜಕೀಯ ಮುಖ್ಯಸ್ಥನಾಗಿದ್ದ ಇಸ್ಮಾಯಿಲ್ ಹನಿಯೆ ಕತಾರ್ನಲ್ಲಿತ್ಕೊಂಡು ಗರ್ಜಿಸ್ತಾ ಇದ್ದ. ಈತ ಇರಾನಿನ ಹೊಸ ಅಧ್ಯಕ್ಷನ ಪ್ರಮಾಣವಚನ ಸಮಾರಂಭಕ್ಕೆ ಟೆಹ್ರಾನಿಗೆ ಬಂದಿದ್ದಾಗಲೇ ಹತ್ಯೆ ನಡೆದಿದೆ. ಕೆಲವು ವಿಶ್ಲೇಷಕರು ಹನಿಯೆ ಸ್ಟೇ ಆಗಿದ್ದಂತಹ ರೂಮ್ನಲ್ಲಿ ಇಸ್ರೇಲಿ ಗುಪ್ತಚರರು ತಿಂಗಳ ಮೊದಲೇ, ಅಂದ್ರೆ ಸುಮಾರು ತಿಂಗಳ ಮೊದಲೇ ಬಾಂಬ್ ಇಟ್ಟು ಬಂದು ಈಗ ಸ್ಫೋಟಿಸಿದ್ರು ಅಂತ ಅಂದ್ರೆ, ಇನ್ನೂ ಕೆಲವರು ಅವೆಲ್ಲ ಸಾಧ್ಯವಿಲ್ಲ, ಕ್ಷಿಪಣಿಯನ್ನ ಉಡಾಯಿಸಿ ಕೊಲ್ಲಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಇದೇನೇ ಇದ್ರೂ ಕೂಡ ಇದರ ಹಿಂದೆ ನಡೆದಂತಹ ಗುಪ್ತಚರ ತಯಾರಿ, ತಂತ್ರಜ್ಞಾನ ನಿಯೋಜನೆಗಳೆಲ್ಲ ಎಷ್ಟು ಸೂಕ್ಷ್ಮ ಮತ್ತು ದೊಡ್ಡ ಮಟ್ಟದಿದ್ದಿರಬಹುದು ಅನ್ನೋದನ್ನ ನೀವು ಯೋಚಿಸಬೇಕಾಗತ್ತೆ. ಇನ್ನು ಇತ್ತ Lebanon ಇನ ರಾಜಧಾನಿ ಬೀರತ್ನಲ್ಲಿ Hezbollah ಉಗ್ರ ಸೇನೆಯ ಉನ್ನತ ಕಮಾಂಡರ್ ಫೌದ್ ಶುಕರ್ ಇದ್ದಂತಹ ಕಟ್ಟಡವನ್ನ ಗುರುತಿಸಿ ವಾಯುದಾಳಿ ನಡೆಸಿದಂತಹ Israel ಆತನನ್ನ ಮಟಾಶ್ ಮಾಡಿದೆ. ಇದಕ್ಕೆ ಕೆಲವು ವಾರಗಳ ಹಿಂದೆ ಗೋಲನ್ ಹೈಟ್ಸ್ ಪ್ರದೇಶದ ಮೇಲೆ ದಾಳಿ ಮಾಡಿದ್ದ Hezbollah ಹನ್ನೆರಡು ಮಕ್ಕಳ ಸಾವಿಗೆ ಕಾರಣವಾಗಿದ್ದೇ ತನ್ನ ಈ ಪ್ರತೀಕಾರದ ದಾಳಿಗೆ ಕಾರಣ ಅಂತಲೂ Israel ಜಗತ್ತಿನೆದುರು ಹೇಳಿದೆ. ಇನ್ನು Iran ಬೆಂಬಲಿತ ಇನ್ನೊಂದು ಬಲ ಅಂತ ಅಂದ್ರೆ ಇಸ್ರೇಲಿನ ಗಡಿಯಿಂದ ದೂರವೇ ಇರುವ ಯೆಮೆನ್ನ ಒಂದು ಭಾಗವನ್ನ ಆಕ್ರಮಿಸಿಕೊಂಡಿರುವಂತಹ ಹೌತಿ ಬಂಡುಕೋರರು. ಇವರು ಆಗೀಗ ಹಾರಿಸ್ತಾ ಇದ್ದಂತಹ ಕ್ಷಿಪಣಿಗಳೇನೋ ಇಸ್ರೇಲ್ನ ತಲುಪ್ತಾ ಇರಲಿಲ್ಲ. ಆದರೆ ಇತ್ತೀಚೆಗೆ ರೆಡ್ ಸಿ ಮಾರ್ಗದಲ್ಲಿ ಮುಖ್ಯವಾಗಿ Israel ನೌಕೆಗಳನ್ನ ಗುರಿಯಾಗಿಸಿಕೊಂಡು ನಡೀತಾ ಇದ್ದಂತಹ ಇವರ ದಾಳಿಗಳು ಜಗತ್ತಿಗೆ ತಲೆನೋವಾಗಿತ್ತು. ಇನ್ನು ಜುಲೈ ಮಧ್ಯಭಾಗದಲ್ಲಿ ಟೆಲ್ ಅವಿವ್ ಮೇಲೆ ಹೌತಿಗಳು ನಡೆಸಿದ ಡ್ರೋನ್ ದಾಳಿ ವ್ಯಕ್ತಿಯೊಬ್ಬರ ಸಾವಿಗೆ ಕಾರಣವಾಯಿತು. ಆಗ Israel ಅಖಾಡಕ್ಕಿಳಿತು. ಮೊದಲ ಬಾರಿಗೆ ಹೌತಿ ನಿಯಂತ್ರಣ ಯೆಮನ್ ಬಂದರು ಹುದೈದಾ ಮೇಲೆ ದಾಳಿ ಮಾಡಿತು. ಈ ಹಿಂದೆ ಸೌದಿ ಹಾಗೂ ಅಮೆರಿಕದ ಪಡೆ ಸಹ ಹೌತಿಗಳ ಮೇಲೆ ದಾಳಿ ಮಾಡಿದಿದೆ. ಆದರೆ Israel ಮಾತ್ರ ತನ್ನ ಗುರಿಯನ್ನ ಆಯ್ದುಕೊಳ್ಳುವಲ್ಲಿ ಇಲ್ಲಿಯೂ ವಿಶೇಷ ಜ್ಞಾನವನ್ನ ತೋರಿದೆ. ತನ್ನ ಆಹಾರದ ಶೇಕಡ ತೊಂಬತ್ತು ಪಾಲನ್ನ ಯೆಮನ್ ಆಮದಿನ ಮೂಲಕವೇ ಪೂರೈಸಿಕೊಳ್ಬೇಕು. ಹಾಗೆಂದ್ರೆ ಮಾನವೀಯ ನೆರವು ಬರುವ ಮಾರ್ಗವಾಗಿರುವ ಹುದೈದಾ ಬಂದರಿನ ಮೇಲೆ ಅಮೆರಿಕ ಮಿತ್ರ ಪಡೆ ಯಾವತ್ತೂ ದಾಳಿ ಮಾಡಿರಲಿಲ್ಲ. ಆದರೆ Iran ಇದೇ ಮಾರ್ಗದಲ್ಲಿ ಹೌತಿಗಳಿಗೆ ಶಸ್ತ್ರ ಪೂರೈಸ್ತಾ ಇದೆ ಅಂತ ಆರೋಪಿಸಿ Israel ಮುಲಾಜಿಲ್ದೆ ದಾಳಿ ನಡೆಸಿತು. ಒಂದು ವಿದ್ಯುತ್ ತಯಾರಿಕೆ ಘಟಕ ಹಾಗೂ ಹಲವು ತೈಲ ಸಂಗ್ರಹಗಾರಗಳನ್ನೇ Israel ದಾಳಿ ಮಾಡಿ ಧ್ವಂಸಗೊಳಿಸಿದೆ. ಇನ್ನು ಒಂದ್ ಲಕ್ಷದ ಐವತ್ತು ಸಾವಿರ ಟನ್ಗಳಷ್ಟಿದ್ದ ಬಂದರಿನ ಇಂಧನ ಸಂಗ್ರಹ ಸಾಮರ್ಥ್ಯ ಐವತ್ತು ಸಾವಿರ ಟನ್ಗಳಿಗೆ ಕುಸಿದು ಹೌತಿಗಳಿಗೆ ಯಾವತ್ತೋ ಮುಟ್ಬೇಕಾಗಿದ್ದಂತಹ ಆರ್ಥಿಕ ಬಿಸಿ Israel ದಾಳಿಯಿಂದ ಆಗಿದೆ. ಹಾಗ್ ನೋಡಿದ್ರೆ Israel ಮತ್ತು Iran ಗಳು ಅದ್ಯಾವತ್ತೋ ಯುದ್ಧವನ್ನ ಪ್ರಾರಂಭಿಸ್ಬಿಟ್ಟಿವೆ. ಆದ್ರೆ ಈಗ ಯಾಕೆ ಅದು ನಮ್ಗೆ ಕಾಣಿಸ್ತಾ ಇದೆ ಅಂತ ಅಂದ್ರೆ ಈ ಹಿಂದೆ ಯುದ್ಧ ಹೇಗೆ ಮಾಡಿತ್ತು ಅಂತ ಗೊತ್ತಾಗ್ತಾ ಇರ್ಲಿಲ್ಲ. ಈಗ ಜಗತ್ತಿಗೆ ಗೊತ್ತಾಗುವ ರೀತಿ ಮಾಡ್ತಾ ಇದೆ. ಇನ್ನೊಂದು ವಿಷಯ ಅಂತ ಅಂದ್ರೆ Israel ಇರದಿದ್ರೆ ಅದ್ಯಾವತ್ತೋ Iran ಅಣುವಸ್ತ್ರಯುಕ್ತ ರಾಷ್ಟ್ರವಾಗಿರ್ತಾ ಇತ್ತು. ಎರಡು ಬಗೆಗಳಲ್ಲಿ Israel ಇದನ್ನ ತಡೆದಿದೆ. ಅಣುಶಕ್ತಿ ಸ್ಥಾವರದ ಕಂಪ್ಯೂಟರ್ಗಳಿಗೆ Israel ಮತ್ತು ಅಮೆರಿಕ ಸೇರ್ಕೊಂಡು ಸ್ಟಕ್ಸನೇಟ್ ಎಂಬ ವೈರಸ್ ಬಿಟ್ವು. ಅದು ನಿಧಾನಕ್ಕೆ ಬೇರೆ ಬೇರೆ ವ್ಯವಸ್ಥೆಗಳಿಗೆ ಹರಡಿ ಕೊನೆಗೊಂದಿನ Iran ಇನ ನತಾಂಜ್ ಪ್ರದೇಶದಲ್ಲಿ ಯುರೇನಿಯಂ ಸಂವರ್ಧನೆಗೆಂದ ಕೆಲಸ ಮಾಡ್ತಾ ಇದ್ದ ಸ್ಥಾವರದಲ್ಲಿ ಒಂದು ಸಾವಿರ ಸಾಧನಗಳನ್ನ ಸ್ಫೋಟಿಸಿ ಉಡಾಯಿಸ್ಬಿಟ್ಟಿತ್ತು. ಇಂತಹ ಎಲ್ಲ ಕೆಲಸಗಳನ್ನ ಮಾಡಿ Iran ಅಣುವಸ್ತ್ರವನ್ನ ತಯಾರಿಸದೇ ಇರುವ ರೀತಿ Israel ಮಾಡಿದೆ. ಇನ್ನು ಒಟ್ನಲ್ಲಿ Israel ತುಂಬಾ ಮುಂದುವರೆದಿದೆ. Israel ಇಂತಹವರನ್ನ ಟಾರ್ಗೆಟ್ ಮಾಡಿ ಉಡಾಯಿಸಬೇಕು ಅಂತ ಅಂದ್ರೆ ಅದನ್ನ ಸಾಧಿಸುವ ತನಕ ಬಿಡಲ್ಲ. ತುಂಬಾ ಗೌಪ್ಯವಾಗಿದ್ಕೊಂಡೇ ಎಲ್ಲಾ ಕೆಲಸವನ್ನ ಮಾಡುತ್ತೆ. ಮುಖಾಮುಖಿಯ ಮೂಲಕವೇ ಯುದ್ಧದ ಫಲಿತಾಂಶ ನಿರ್ಣಯವಾಗುವ ಕಾಲಘಟ್ಟದಲ್ಲಿ ಜಗತ್ತು ಇಲ್ಲ. ಶೆಲ್ ಮತ್ತು ಕ್ಷಿಪಣಿಗಳನ್ನೇ ಅವಲಂಬಿಸಿಕೊಂಡು ರಷ್ಯಾದ ದಾಳಿ ಎದುರಿಸೋದಕ್ಕೆ ಹೋದಾಗ ಯುಕ್ರೇನ್ ಪಾಲಿಗೆ ನಷ್ಟವಾಗಿತ್ತು. ಇದೇ ಯುಕ್ರೇನ್ ಡ್ರೋನ್ಗಳನ್ನ ಬಳಸಿಕೊಂಡು ಸಂಘರ್ಷ ಭೂಮಿಗಿಂತ ದೂರದಲ್ಲೇ ಯುವಕರನ್ನ ಕೂರಿಸಿಕೊಂಡು ಅವರು ರಷ್ಯಾದ ಸೈನಿಕರನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಕೊಲ್ಲುವ ಸ್ಥಿತಿಯಲ್ಲಿ ದೊಡ್ಡ ಗೆಲುವು ಸಿಕ್ಕಿದೆ. ಭಾರತ ತನ್ನ ವಿರುದ್ಧ ಕೆಲಸ ಮಾಡ್ತಾ ಇರುವವರನ್ನ ವಿದೇಶದ ನೆಲೆಗಳಲ್ಲಿ ಹತ್ಯೆ ಮಾಡ್ತಾ ಇದೆ ಅಂತ ವಿದೇಶಿ ಮಾಧ್ಯಮ ವೇದಿಕೆಗಳು ಬರೆದುಕೊಂಡಿವೆ. ಹೇಗೆ ಟ್ರೆಡಿಷನಲ್ ವೇ ಬಿಟ್ಟು ಮಾಡ್ರನ್ ರೀತಿಯಲ್ಲಿ ಯುದ್ಧ ಮಾಡೋದ್ರಲ್ಲಿ ಭಾರತ ಮುಂದುವರೆದಷ್ಟು, ಅದರಲ್ಲಿ ಪ್ರೋ ಆದಷ್ಟು ನಮ್ಮ ಅಸ್ತಿತ್ವ ಉಳಿಸ್ಕೊಂಡು ವೈರಿಗಳನ್ನ ಸಂಹರಿಸಬಹುದೇ ಎಂಬ ಪಾಠವನ್ನ Israel ತಾನು ಯುದ್ಧ ಮಾಡುವ ರೀತಿಯಿಂದ ಜಗತ್ತಿಗೆ ತುಂಬಾ ಚೆನ್ನಾಗಿ ಹೇಳ್ಕೊಟ್ಟಿದೆ. ಭಾರತ ಇದನ್ನು ನೋಡಿ ಕಲಿಯುವಂಥದ್ದು ಸುಮಾರಿದೆ. ಆದರೆ ಈ ಎರಡೂ ದೇಶಗಳು ಸೇರ್ಕೊಂಡು ಜಗತ್ತಿಗೆ ಕಂಟಕವನ್ನ ತಂದಿಡದೇ ಇದ್ರೆ ಅಷ್ಟೇ ಸಾಕು. ಇನ್ನು Israel ಭಾರತಕ್ಕೆ ಹತ್ತಿರ ಇದೆ. ಆದರೆ Israel Iran ನಡುವಿನ ಸಮರದಲ್ಲಿ ಭಾರತದ ನಿಲುವು ಹೇಗಿರಬಹುದು? ಭಾರತ ಮೊದಲಿಂದಲೂ ಒಪ್ಪಿಕೊಂಡು ಬಂದ ಅಂತಾರಾಷ್ಟ್ರೀಯ ನೀತಿ ಅಂತ ಅಂದ್ರೆ ಪಂಚಶೀಲ ತತ್ವ. ಇದರಲ್ಲಿ ನಾವು ಯಾವುದೇ ಸಂದರ್ಭದಲ್ಲಿ ಯಾವುದೇ ದೇಶದ ಪರವಾಗಿ ಬೆಂಬಲಕ್ಕೆ ನಿಲ್ಲೋದಿಲ್ಲ. ಆದರೆ ಯುದ್ಧದ ಪರಿಸ್ಥಿತಿಯಲ್ಲಿ ತಟಸ್ಥ ನೀತಿ ಅನುಸರಿಸಿಕೊಂಡು ಬಂದಿದ್ದೇವೆ. ಅಂದ್ರೆ ತಟಸ್ಥತೆ ನಿರ್ಲಿಪ್ತತನವಲ್ಲ. ತಪ್ಪಾಗಿದ್ರೆ ಖಂಡಿತವಾಗಿಯೂ ಖಂಡಿಸುವ ಹೇಳಿಕೆ ನೀಡ್ತೇವೆ. ನಾವು ಅಭಿವೃದ್ಧಿ ಪರ ನಿಲುವು ಬಯಸುವಂತಹ ರಾಷ್ಟ್ರವಾದ ಕಾರಣ ಬರೇ ಜಗತ್ತಿನ ಸಮಸ್ಯೆಗಳನ್ನ ತಾನಾಗೆ ಮೈಮೇಲೆ ಎಳೆದುಕೊಳ್ಳುವ ದೇಶ ನಮ್ದಲ್ಲ. ಇದನ್ನು ನಾವು ಮೊದಲಿಂದಲೂ ಸಾಬೀತುಪಡಿಸ್ಕೊಂಡು ಬಂದಿದ್ದೇವೆ. ಅದು ಯುಕ್ರೇನ್ ರಷ್ಯಾ ಸಂದರ್ಭದಲ್ಲಿ ಇರಬಹುದು, ಅಫ್ಘಾನಿಸ್ತಾನ ವಿಚಾರದಲ್ಲಿಯೇ ಇರಬಹುದು. ಇದು ಮಾತ್ರವಲ್ಲ, ಮಧ್ಯಪ್ರಾಚ್ಯದಲ್ಲಿ ಆದಂತಹ ಕೆಲವೊಂದು ಯುದ್ಧದ ಸಂದರ್ಭದಲ್ಲಿಯೂ ಅಷ್ಟೇ ಭಾರತ ಇವತ್ತು ವಿಶ್ವಗುರು ಮನ್ನಣೆಗೆ ಪಾತ್ರವಾಗಿದೆ ಅಂತ ಅಂದ್ರೆ ಹೊರ ಜಗತ್ತಿನಲ್ಲಿ ನಮ್ಮ ಶಕ್ತಿ ಪ್ರದರ್ಶನದಿಂದ ಅಲ್ಲ, ನಮ್ಮ ವಿದೇಶಾಂಗ ನೀತಿಯ ಯುಕ್ತಿಯಿಂದಾಗಿ ಅನ್ನೋದನ್ನ ನಾವು ಒಪ್ಪಿಕೊಳ್ಳೇಬೇಕು. ಒಟ್ನಲ್ಲಿ ಭಾರತಕ್ಕೆ ಮಾತ್ರ Israel ಯುದ್ಧ ಪಾಠವನ್ನ ಹೇಳಿಕೊಡ್ತಾ ಇರೋದಂತೂ ಹೌದು. ಆದ್ರೆ ಭಾರತ ಇದನ್ನ ಯಾವ ರೀತಿಯಾಗಿ ಅಳವಡಿಸ್ಕೊಳ್ಳುತ್ತೆ ಅನ್ನೋದು ಇದೀಗ ಮುಂದಿರುವಂತಹ ಪ್ರಶ್ನೆ.